ನೋಡಿರಿ ಫ್ರೆಂಡ್ಸ, ಫಸ್ಟ್ ಟೈಮ್ ನಾನು ಹೋಳ್ಗೆ ಮಾಡ್ಬೇಕಂತ ಮಾಡೀನಿ. ಏನಾಗ್ತೈತಿ ಗೊತ್ತಿಲ್ಲ, ಮಾಡೋಕೆ ಬರ್ತಿತ್ತು ಇಲ್ಲೋ ಗೊತ್ತಿಲ್ಲ. ಇದು ಅರ್ಧ ಕೆ ಜಿ ಕಡ್ಲಿ ಬೇಳೆ ಐತ್ರಿ. ಇಲ್ಲಿ ಕುಕ್ಕರ್ನಾಗ ನೀರು ಇಟ್ಟೀನಿ ರೀ. ಈಗ ಇದು ಬೇಳೆ ಸ್ವಲ್ಪ ಸ್ವಚ್ಛ ಮಾಡಿ ನೋಡಿರಿ, ಏನೇನು ಇರ್ತಾವೆ ನೋಡಿರಿ ಇದ್ರೊಳಗೆ, ಸ್ವಚ್ಛ ಮಾಡಿ ಹಾಕ್ಬೇಕು ರೀ. ರಬ್ಬಲ್ ಐತೆ ನೋಡಿರಿ ಇಲ್ಲಿ, ಹಿಂಗೆ ಹಾಕಿದ್ರೆ ಏನು ಗತಿ ನೋಡಿರಿ. ಹ್ಞೂ ಸ್ವಲ್ಪ ಸ್ವಚ್ಛ ಮಾಡಿ ಇದು ಅರ್ಧ ಕೆ ಜಿ ಬ್ಯಾಳೆ ಇದ್ರೊಳಗೆ ಹಾಕ್ತೀನಿ ರೀ. ನೋಡಮ್ರಿ ಹೋಳ್ಗೆ ನನಗೆ ಮಾಡೋಕೆ ಬರಲ್ಲ ರೀ ಹೋಳ್ಗೆ, ಅದಕ್ಕೆ ಕಡುಬು ಮಾಡ್ಕೊಂಡು ತಿಂತಿದ್ದೇವೆ ರೀ. ಇವತ್ತು ಟ್ರೈ ಮಾಡ್ತೀನಿ ರೀ ನೋಡಮ್, ಫಸ್ಟ್ ಟೈಮ್ ಏನಾಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಉಂಬ ಎಣ್ಣೆ ಹಾಕೀನಿ ರೀ. ನೋಡಿರಿ ಇಲ್ಲಿ ಕಾಣ್ತಿರ್ಬೇಕು ನಿಮ್ಗೆ. ಉಂಬ ಎಣ್ಣೆ ಹಾಕಿದ್ರೆ ಬ್ಯಾಳೆ ಜಲ್ದಿ ಕುದಿತೈತೆ ರೀ. ಮುಂದಿನ ಕೆಲಸ ಏನೈತಿ ಹಂಗೆ ಮಾಡ್ಕೊಂಬರ್ತೀನಿ ರೀ. ಈಗ ನೋಡಿರಿ ನಾನು ಹಿಟ್ಟು ನಾದಾಕತ್ತೀನಿ ರೀ ಹೋಳ್ಗೆ ಮಾಡಕ್ಕೆ ರೀ. ಇದು ಗೋಧಿ ಹಿಟ್ಟು ಐತ್ರಿ. ಇದು ನೋಡಿರಿ ಹೊಸ ಚಾಣಿ ತೊಗೊಂಬಂದು ಮತ್ತು ಹಳಿ ಇದು ತಪ್ಪಿಲ್ಲ ನೋಡಿರಿ, ಇದು ತೊಗೊಂಬಂದು ಹಾಗೆ ಇಟ್ಟೀನಿ ರೀ. ಅದು ಏನೋ ತೆಗ್ದೇ ಇಲ್ಲ ರೀ ಚೀಲದಾಗ, ನಾ ಇದ್ರಲ್ಲೇ ಮಾಡಾಕತ್ತೀನಿ, ತೆಗಿತೀನಿ ರೀ ನಾಳೆ. ಇದೆಷ್ಟು ಮೈದಾ ಹಿಟ್ಟು ಐತ್ರಿ. ಮೈದಾ ಹಿಟ್ಟು ಸ್ವಲ್ಪ ಹಾಕಿ ಹಿಟ್ಟು ನಾದಿದ್ರೆ ಚಲೋ ಆತಾವ್ರಿ. ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಹಾಕೋದ್ರಿ. ಈಗ ಬರ್ರಿ ಹಿಟ್ಟು ನಾದ್ರಿ, ಹಿಟ್ಟು ರೆಡಿ ಮಾಡ್ಕೊಂಡು ಕೊಡಮ್ರಿ. ಹಿಟ್ಟೆಲ್ಲ ಈ ಥರ ಸ್ಮೂತಾಗಿ ನಾದ್ಕೊಂಡೀನಿ ರೀ ನಾನು. ನೋಡಿರಿ ಇನ್ನೂ ಸ್ಮೂತ್ ಆಗಬೇಕು, ಒಂದು ಅರ್ಧ ತಾಸು ನೆನಿಬೇಕು ರೀ ಇದು. ಹಿಂಗೆ ಮಾಡಿದ್ರೆ ಹಿಂಗೆ ಬರ್ಬೇಕು ರೀ, ಅದು ನೆನಿಬೇಕು. ಇನ್ನೊಂದು ಅರ್ಧ ತಾಸು ನೆನಿದ್ರೆ, ಇನ್ನೊಂದು ಅರ್ಧ ತಾಸು ಹಿಟ್ಟು ನೆನಿದ್ರೆ ಮಸ್ತಾಗಿ ಬರ್ತೈತೆ ನೋಡಿರಿ. ನೋಡಿರಿ ಎಷ್ಟು ಸ್ಮೂತ್ ಆಗೈತೆ ನೋಡಿರಿ ಹಿಟ್ಟು ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸ, ಕಸ ಗೀಸ ಎಲ್ಲ ಹುರ್ಕೊಂಡಿವ್ರಿ. ಹುರ್ಕೊಂಡು ಈಗ ಬ್ಯಾಳಿ ರೆಡಿ ಆಗೈತ್ರಿ. ನೋಡ್ರಿ ಇಲ್ಲಿ ಎಷ್ಟು ಚಲೋ ಕುದ್ದೈತ್ರಿ ಬ್ಯಾಳಿ. ಈಗ ಇದನ್ನ ಈ ಇದೈತಲ್ರಿ ಸಾರು ಮಾಡಕ್ಕೆ, ಕಟ್ಟಿನ ಸಾರು ಮಾಡಕ್ಕೆ ಬ್ಯಾರೆ ತೆಗಿಬೇಕ್ರಿ. ಇದ್ರಾಗ ಕಟ್ಟಿನ ಸಾರು ಮಾಡಕ್ಕೆ ಇದ್ರಾಗ ತೆಗಿತೀನಿ ರೀ. ಮತ್ತು ಈ ಕಡೆ ಸ್ವಲ್ಪ ಎಲ್ಲ ನೀರು ತೆಗೆದು ಬೆಲ್ಲ ಹಾಕೊಂಬಿದ್ರಾಗ.
ನೋಡಿರಿ ಫ್ರೆಂಡ್ಸ್, ಈ ಥರ ನಾನು ಕಟ್ಟಿನ ಸಾರಿಗೆ ಈ ಥರ ಉಳ್ಳಾಗಡ್ಡಿನ ಸುಟ್ಟಿ ಮತ್ತು ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಜಾರ್ನಾಗ ಸಣ್ಣ ಮಾಡಿಕೊಂಡು ಇದ್ರೊಳಗೆ ಹಾಕ್ತೀನಿ ರೀ. ಇದು ಸಾರು ಮಾಡಕ್ಕೆ ಇಟ್ಟೀನಿ ರೀ ನಾನೀಗ. ನೋಡಿರಿ ಇಲ್ಲಿ. ಇದು ನೋಡಿರಿ ಫ್ರೆಂಡ್ಸ್, ನಾನು ಕಟ್ಟಿನ ಸಣ್ಣ ಕಟ್ಟಿನ ಸಾರು ಮಾಡೋಕೆ ಏನು ತೊಗೊಂಡೀನಿ ಅಂತಂದ್ರೆ ಇಲ್ಲಿ ಉಳ್ಳಾಗಡ್ಡೆ ಅದಾವೆ ರೀ. ಇದು ಮ್ಯಾಗಿನ ತೆಗಿಬೇಕು ರೀ. ಈ ಥರ ಉಳ್ಳಾಗಡ್ಡಿ ಗ್ಯಾಸಿನ ಮೇಲೆ ಇಟ್ಟು ಸುಡ್ಬೇಕು ರೀ, ಮಸ್ತ್ ಆಗ್ತೈತಿ. ಇದು ತೊಗೊಂಡಿಲ್ಲ ರೀ ಕುರ್ಕುರಿ ತಿನ್ನಾಕಿಲ್ಲಿ, ನನ್ನ ಮಗಳು ಇಟ್ಟು ಹೋಗ್ಯಾಳ್ರಿ, ತಿನ್ನು ಮಮ್ಮಿ ಅಂತೇಳಿ ಇಲ್ಲೇ ಇಟ್ಟೀನಿ ರೀ. ಮತ್ತು ಇಲ್ಲಿ ಸಪ್ಪಿ ಸುಲಿಲಾರ್ದಂಥ ಬೆಳ್ಳುಳ್ಳಿ ರೀ, ಮತ್ತು ಇದು ಸಪ್ಪಿ ಸುಲಿದ ಬೆಳ್ಳುಳ್ಳಿ ರೀ. ಇದು ಒಗ್ಗರಣೆ ಮಾಡಕ್ಕೆ ರೀ. ಇದು ಇದ್ರ ಜೊತೆ ಮಿಕ್ಸರ್ನಲ್ಲಿ ಹಾಕಕ್ಕೆ ರೀ. ಮತ್ತು ಇದನ್ನು ಸ್ವಲ್ಪ ಮಿಕ್ಸರ್ನಲ್ಲಿ ಹಾಕ್ತೀನಿ ರೀ. ಇದು ಒಗ್ಗರಣೆ ಮಾಡಕ್ಕೆ ರೀ ಕರಿಬೇವು. ಮತ್ತು ಇದು ಕೊಬ್ಬರಿ ರೀ. ಕೊಬ್ಬರಿ ಎರಚಿ ಕೆಂಪಾಗಿ ಹುರ್ಕೊಂಡು ಇಟ್ಟೀನಿ ರೀ. ಈಗ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸಿ ಜಾರ್ನಲ್ಲಿ ರುಬ್ಕೊಂಡು ಬರ್ತೀನಿ ರೀ. ಇದು ಸ್ವಲ್ಪ ಅಳಸಾಗಿತ್ತು ರೀ, ಇಟ್ಟೀನಿ ರೀ. ಮತ್ತು ಮತ್ತು ಇಲ್ಲಿ ಕಟ್ಟಿನ ಸಾರು ಒಗ್ಗರಣೆ ಕೊಡಾಕತ್ತೀನಿ ರೀ. ಈಗ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗೈತೆ ರೀ. ಈಗ ಬೆಳ್ಳುಳ್ಳಿ ಹಾಕಂಬ್ರಿ, ಸಾಸಿವೆ ಜೀರಿಗೆ ಸ್ವಲ್ಪ ಹಾಕಂಬ್ರಿ. ಸಾಸಿವೆ ಜೀರಿಗೆ ಸ್ವಲ್ಪ ಹಾಕಿ ಸ್ವಲ್ಪ ಕರ್ಬೇವಿನ ತೊಳ್ಕೊತೀನಿ ಅಂದರೆ ಇದ್ರೊಳಗೆ ಎತ್ತಿ ಹಾಕ್ಬಿಡೋಣ. ನೋಡ್ರಿ ಇಲ್ಲಿ ಒಗ್ಗರಣೆ.
ಇದು ನೋಡ್ರಿ ಹುಣ್ಸಿನ್ಕಾಯಿ ಹಾಕಿದ್ರೆ ಮಸ್ತ್ ಆಗ್ತೈತ್ರಿ ಟೇಸ್ಟ್. ಇದ್ರೊಳಗೆ ಹಾಕೇಬೇಕ್ರಿ ಕಟ್ಟಿನ ಸಾರೊಳಗೆ ಹುಣ್ಸಿನ್ಕಾಯಿ. ನೆನೆ ಈ ಥರ ಮಾಡಿ ನೆನೆ ಹಾಕಿ.
ಅದ್ರೊಳಗ ಅದ ನೀರೇನಾ?
ಹ್ಞೂ ಹ್ಞೂ
ಕೆಮ್ಮತ್ತೈತಿ ನೋಡಿ ಮಮ್ಮಿ ನನಗೆ ಯಾಕೋ.
ಕುರ್ಕುರೆ ಅವು ತಿಂದ್ರೆ ಹತ್ತಲ್ಲ ಅವು.
ಇಲ್ಲ, ನಾ ತಿಂದಿಲ್ಲ.
ಹ್ಞೂ ಹ್ಞೂ ನಾ ತಿಂದೀನಿ, ನಿಮ್ಗೆ ಬರಾಕತ್ತೈತಿ
ಹೌದ.
ಬರೋಬರಿಲ್ಲ.
ಮತ್ತೆ
ಈಗ ಈಗ ನೋಡ್ರಿ ಫ್ರೆಂಡ್ಸ, ಇದು ಹೂರಣ ಇದ್ರಾಗ
ನೋಡ್ರಿ, ಸ್ವಲ್ಪ ಹಾಕ್ಬಿಡ್ರಿ.
ಹ್ಞೂ ಮಸ್ತ್ ಟೇಸ್ಟ್ ಆಗ್ತೈತ್ರಿ.
ಆ ತಡಿ, ನಾ ಮಮ್ಮಿ ಜೊತೆ ಇಲ್ಲಿ ಕೂತ್ ನಿಂತೀನಿ ಬ್ಲಾಗ್ ತಕೋತ.
ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕೋಬೋದು ರೀ.
ನಿಮ್ಮ ಮರೀಲಿ ಎಷ್ಟು ಎಷ್ಟು ಬೇಕ್ರಿ ಅಷ್ಟು ಹಾಕೋಬಹುದ್ರಿ.
ಹ್ಞೂ ಇದು ಗಟ್ಟಿ ಐತೆ ನೋಡಿ, ಇದು ಭಾಳ ಅಳಸಾಗಿತ್ತು, ಇದು ಗಟ್ಟಿ ಆಗಕತ್ತೈತೆ ನೋಡಿ.
ಹ್ಮ್ ಹ್ಮ್ ಬಿಸ್ಕೊಂಡ್ ಬರ್ಬೇಕು ಮತ್ತೆ ಅದು ಬಿ.
ಹ್ಞೂ ನೋಡ್ರಿ ಅಳಸಾಗಿತ್ತು ಭಾಳ, ಅದಕ್ಕೆ ಮತ್ತಿಟ್ಟೆ ನೋಡಿಲ್ಲಿ ಅಳಸಾಗಿ ಹಿಂಗಾಗಿತ್ತು.
ಹ್ಮ್
ಅದು ಗಟ್ಟಿ ಇರಬೇಕು ಹೋಳ್ಗೆ ಮಾಡಕ್ಕೆ ಹೂರಣ.
ಮತ್ತೆ ಇದು ಬ್ಯಾಡ, ಅದ್ರೊಳಗೆ ಹಾಕುದು ಮತ್ತೆ.
ಇದ್ರೊಳಗೆ ಬಿಸ್ಬಿಡ್ತೀನಿ, ಮಿಕ್ಸ್ ಮಾಡಿಬಿಡ್ತೀನಿ ಅದು ಅದು ಸೇರಿ.
ಹ್ಮ್ ನಾನು ಕೊಡ್ತೀನಿ ತಿಳ್ಕೊಂಡೆ.
ಈಗ ಆಯ್ತು, ಇದು ರೆಡಿ ಆಯಿತು ಕಟ್ಟಿನ ಸಾರು. ಈಗ
ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಹೋಳಿಗೆ ಮಾಡಾಕತ್ತಾರ ನೋಡ್ರಿ.
ಫಸ್ಟ್ ಟೈಮ್
ಫಸ್ಟ್ ಟೈಮ್ ರೀ ನಿಮಗಾಗಿ ಮಾಡಾಕತ್ತಾರ ನೋಡ್ರಿ. ನಿಮಗಾಗಿ ಮಾಡಂತ ವಿಡಿಯೋಗೆ ಒಂದು ಲೈಕ್ ಮಾಡಿ ನೋಡ್ರಿ ಫ್ರೆಂಡ್ಸ್ ರೀ. ಇವಾಗ ನೋಡ್ರಿ ಎಣ್ಣೆ ಹಾಕೊಳಕತ್ತಾರ್ರಿ.
ಫಸ್ಟ್ ಟೈಮ್ ಮಾಡತ್ತೀನಿ, ಹೆಂಗೆ ಆಗ್ತದೆ ಗೊತ್ತಿಲ್ಲ.
ಹ್ಮ್
ಹ್ಞೂ
ಹ್ಮ್ ಹಾಕ್ಬಿಡು. ಬಿಸಾಗಿಲ್ಲ ನೀನ ಇದು ಫಾಸ್ಟ್ ಇಟ್ಟಾರ ಮಮ್ಮಿ, ಸ್ಲೋ ಫ್ಲೇಮ್ದಾಗ ಇಡ್ಬೇಕಂದ್ರಿ. ಹಾಕ್ ಮಮ್ಮಿ. ನೋಡ್ರಿ ಫ್ರೆಂಡ್ಸ್ ಹೆಂಗಾಗಿತ್ರಿ. ಇದೇ ಮಲ್ಕ್ ಮಾಡಾಕತ್ತಾರ ನೋಡ್ರಿ. ನಾನು ಮಾಡ್ತೀನಿ ಮಮ್ಮಿ.
ಹ್ಞೂ
ಇನ್ನ ಬಿಸಿ ಆಗಲ್ಲ ಕಾಣಿಸ್ತೈತಿ ಅದು, ಇನ್ನ ಬಿಸಿ ಆಗಲ್ಲ ಕಾಣಿಸ್ತೈತಿ
ಫಸ್ಟ್ ಟೈಮ್
ನೋಡ್ರಿ ಫ್ರೆಂಡ್ಸ್. ಹೆಂಗ್ ಉಬ್ಬಾಕತೈತಿ ನೋಡ್ರಿ, ಇಲ್ಲಿ ಉಬ್ಬಾಕತೈತಿ ನೋಡ್ರಿ. ನೋಡು ಮೇಲೆ ಹೆಂಗ್ ಉಬ್ತೈತ್ರಿ. ನಾ ದೊಡ್ಡದ್ ಮಾಡ್ಬೇಕು ಮಮ್ಮಿ ನಂಗೆ. ಹ್ಮ್ ನೀವು ಉಬ್ಬಕತ್ತಾವಿಲ್ಲ ಇವು.
ಹ್ಮ್
ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಆಗಿತ್ರಿ. Wow, super.
ನೋಡ್ರಿ ಫ್ರೆಂಡ್ಸ, ಫಸ್ಟ್ ಟೈಮ್ ಮಾಡೀನ್ರಿ ಹೋಳಿಗೆ.
ಹ್ಮ್
ಈ ಥರ ಆಗೈತೆ ನೋಡ್ರಿ. ಹ್ಯಾಂಗ ಆಗೈತೆ ಅಂತ ಹೇಳ್ರಿ. ಫಸ್ಟ್ ಟೈಮ್ ಮಾಡಿದ್ರಿ. ಈಗ ಹಾಂ
ಫಸ್ಟ್ನೇದು ನನಗೆ ಅದು ನಾನು ಮಾಡಾಕತ್ತಾರ ನೋಡ್ರಿ ಮಮ್ಮಿ.
ನಮ್ಗೆ ಹೋಳಿಗೆ ಹೋಳಿಗೆ ಬರ್ತಿದ್ದಿಲ್ರಿ. ನಾವು ಏನು ಮಾಡ್ತಿದ್ವಿ, ಕಡಬ ಕಡಬ ಇರ್ತಾವಲ್ರಿ ಅವು ಕಡಬ.
ಅದು ಬರ್ತೈತ್ರಿ.
ಹ್ಞೂ ಕಡಬ ಇಟ್ಟ ಮಾಡ್ಕೊಂಡು ತಿಂತಿದ್ವಿ ರೀ. ಸುಮ್ ಟ್ರೈ ಮಾಡ್ಬೇಕಂತ ಹೇಳಿ ಮಾಡಕತ್ತೀನಿ ರೀ. ನೋಡ್ರಿ, ಇಲ್ಲಿ ಹೂರಣ ತಗೊಳಕತ್ತೀನಿ ರೀ.
ಹ್ಮ್
ಇದು ನೋಡ್ರಿ ಇದು.
ಅಷ್ಟಕ್ಕಷ್ಟು ಹಾಕಿದ್ರೆ ಸಾಕು.
ಹ್ಞೂ
ಬನ್ನಿ ಫ್ರೆಂಡ್ಸ್, ಈಗ ನೋಡೋಣ.
ನೋಡ್ರಿ ಫ್ರೆಂಡ್ಸ್, ಈ ಥರ ಮಾಡಾಕತ್ತೀನಿ ರೀ.
ಅದು ಮೋದಂಗ್ ನಂಗೆ ಅನ್ಸಾಕತ್ತಾವ.
ಹ್ಞೂ
ಸರಿ ಬಿಡು, ನೋಡಮ್ಮ. ಮೋಮೋಸ್. ವಾವ್, ನೋಡ್ರಿ ಫ್ರೆಂಡ್ಸ್, ಹೆಂಗೆ ಬಕತ್ತಾವ್ರಿ.
ಹ್ಞೂ ನೋಡಿ.
ಹ್ಮ್ ತಿನ್ನಲ್ಲಿ ಮಮ್ಮಿ.
ಹ್ಞೂ ನಿಂದು ನಿಂದು
ಆ ಹಾ, ಇನ್ನೊಂದು ಹೋಳಿಗೆ ಹಂಗ ಯಾವ್ದು ಮಾಡಾಕತ್ತೀರಿ ಮಮ್ಮಿ?
ತಿನ್ನಡ್ತಾ ಅದು.
ಅದೊಂದು ಮಾಡ್ ಮಾಡ್.
ಹ್ಞೂ
ನೋಡಿ ಫ್ರೆಂಡ್ಸ್, ಹ್ಯಾಂಗಾಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ಟೈಮ್ ಮಾಡ್ಯಾರ ನೋಡ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ. ಸ್ವಲ್ಪ ಹಂಗದ ರೀ.
ನೋಡ್ರಿ ಫ್ರೆಂಡ್ಸ್, ನಾನು ಇಲ್ಲಿ ಹೋಳಿಗೆ ಮಾಡೀನ್ರಿ. ಈ ಥರ ಮಾಡೀನ್ರಿ ಫಸ್ಟ್ ಟೈಮ್. ಹೆಂಗಾಗ್ಯಾವ ನೋಡ್ರಿ. ಇಲ್ಲಿ ಹಾಲು ಬಿಸಿ ಮಾಡಿ ಇಟ್ಟಿವ್ರಿ. ಮತ್ತು ಇಲ್ಲಿ ರೇಷನ್ ಅಕ್ಕಿ ಮಾಡಿದ್ದೀವ್ರಿ. ಯಾಕಂದ್ರೆ ಎಲ್ಲಾರು ಊಟ ಮಾಡ್ಯಾರಿ ಈಗ. ನಮ್ಮ ಮಮ್ಮಿ ಅದೆಲ್ಲರೂ ಮಾಡ್ಯಾರ್ರಿ ಊಟ. ಮತ್ತು ಖುಷಿನೂ ಮಾಡಕ್ಕೆ ಕೂತಾಳ್ರಿ ಈಗ. ಸೈಕಲಲ್ಲಿ ಹಚ್ಚಿವ್ರಿ. ಹೊರಗೆ ಭಾಳ ಜೋರು ಮಳಿ ಮಳಿ ಬರಾಕತ್ತೈತ್ರಿ ಈಗ.
ಖಾಲಿ ಖಾಲಿ ಆಗ್ಬಿಟ್ಟು.
ಹಾಂ, ಭಾಳ ಭಾಳ ಜೋರು ಐತ್ರಿ ಮಳಿ. ಸಾರಿ ಐತ್ರಿ. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ್ರಿ. ಹ್ಯಾಂಗ ಆಗ್ಯಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ಟೈಮ್ ಮಾಡೀನ್ರಿ ನಾನು ಹೋಳ್ಗೆ ರೀ. ಭಾಳ ಜೋರ್ ಐತ್ರಿ ಮಳಿ ಹೊರಗೆ. ಹಾಂ.